ತಾಯ್ನಾಡು ಜನತೆಗೆ ಈ ನಿಮ್ಮ ಹಳ್ಳಿ ಹುಡುಗ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪೂಜೆಗೆ ಪ್ರಿಪ್ರೇಷನ್ ಎಲ್ಲ ಆಗಿದೆ, ಇವಾಗ ಪೂಜೆ ಒಂದು ಬಾಕಿ ಇದೆ. ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे।
ಇವತ್ತು ಗಣೇಶ ಹಬ್ಬದ ಪ್ರಯುಕ್ತ ಬೆಂಗಳೂರಿಗೆ ಬಂದು ಒಂದೂವರೆ ವರ್ಷ ಆದಮೇಲೆ ಫಸ್ಟ್ ಟೈಮ್ ಪಂಚೆ ಹಾಕಿದ್ದೀನಿ. ನಮ್ಮ ಹಳ್ಳಿ ಸಂಪ್ರದಾಯ ಪಂಚೆಲಿ ಒಂದ್ಸಲ ಹೆಂಗ್ ಕಾಣ್ತೀನಿ ಅಂತ ನೋಡ್ಕೊಂಡ್ ಬಂದ್ಬಿಡೋಣ.
ನಂಜನಗೂಡು ನಮ್ಮೂರು, ಧಿಮ್ದಗದ ತತ್ತ ಧಿಮ್ದಗದ ತತ್ತ ಧಿಮ್ದಗದ ತತ್ತ, ನಂಜುಂಡಾನೆ ನಮ್ ದೇವ್ರು, ನಮ್ ತಾತ ನಂಜ ಮುತ್ತಾತ ನಂಜ, ನಂಜಿಲ್ಲದ ಕುಲದಲ್ಲಿ ಪಂಚಂಗಿರೋ ಮಗರಾಯ ನಾನ್ ಪುಟ್ಟ ನಂಜ.
ಗಾಯ್ಸ್ ಬನ್ನಿ, ಇವತ್ತು ನಮ್ಮ ಮನೆ ರೋಡಲ್ಲಿ ಇವತ್ತೇ ಪೂಜೆ ಮಾಡಿ ಇವತ್ತೇ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮೆರವಣಿಗೆ ಹೊಟ್ಟಿದ್ದಾರೆ, ಬನ್ನಿ ನೋಡೋಣ. ಗಾಯ್ಸ್ ನೋಡ್ರಿ, ನಾವು ಈ ಥರ ಚಿ ಮೊದಲೆಲ್ಲ ಊರುಗಳಲ್ಲಿ ಇದ್ದಾಗ ಇದೇ ಥರ ಡಿ ಜೆ ಹಾಕೋದು, ಡ್ಯಾನ್ಸ್ ಮಾಡೋದು, ಫ್ರೆಂಡ್ಸ್ಗಳ ಜೊತೆ ಸುತ್ತೋದು, ಏನೋ ತುಂಬ ಹಬ್ಬ ಅಂದ್ರೇ ಏನೋ ಒಂಥರ ಖುಷಿ ಇರ್ತಿತ್ತು. ಬಟ್ ಇವಾಗ ಜವಾಬ್ದಾರಿ ಅಂತ ಬಂದಾಗ ನಾನು ಒಬ್ಬ ಅಂತಲ್ಲ, ಎಷ್ಟೋ ಹುಡುಗರುಗಳು ಜವಾಬ್ದಾರಿ ಮುಂದೆ ಈ ಥರ ಎಲ್ಲ ಎಂಜಾಯ್ಮೆಂಟ್ ಎಲ್ಲ ಮರೆಯಾಗಿದೆ.
ಬೇಡ ಕಡೆವರೆಗೂ ಹುಡುಗಿನ ಬಣ್ಣ ಬಣ್ಣದ ಜನ, ನಾನಾ ಥರದ ಗುಣ, ನಮ್ಗೆ ಇಷ್ಟ ಬಂದ ದಾರಿಲ್ ಹೋಗೋಕ್ ಬಿಡಲ್ವೋ. ಹಣದ ಜಣದ ಜನ ಸತ್ತು ನಿಂತ ಕ್ಷಣ ನಮ್ಮ ಸುತ್ತಮುತ್ತ ಜನ ಯಾರು ಇರಲ್ವೋ.
ಏನ್ ಟ್ಯಾಕ್ಟರ್ ಮೇಲೆ ಗಣಪತಿಯ ಕಟ್ಬಿಡುದು, ಹೊಟ್ಟೆ ತುಂಬಾ ಎಣ್ಣೆ ಕುಡ್ಕೊಂಡು ಮಗ ತುಂಬಾ ಬಣ್ಣವ ಬೆಳ್ಕೊಂಡು ಏನ್ ಡ್ಯಾನ್ಸು ಗಣಪತಿ ಮುಂಚಾರೆ. ಅಲ್ಲೋಗವ್ರೆ ಗಣಪತಿ ಮುಂಚಾರೆ. ಅಕ್ಕ ನಿನ್ನ ಮಗಳು ನಂಗೆ ಚಿಕ್ಕೊಳಗಲ್ವಾ ಆಗಲ್ವಾ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ.
ಗಾಯ್ಸ್ ನೋಡಿದ್ರಲ್ಲ, ಮುಗೀತು. ಇವಾಗ ಹೋಗಿ ಮನೆಗೆ ಮಲ್ಕೊಳ್ಳೋದಷ್ಟೇ. ಅದೇ ಇಷ್ಟೊತ್ತಿಗೆ ಊರಲ್ಲಿ ಇದ್ದಿದ್ರೆ ಫ್ರೆಂಡ್ಸ್ ಜೊತೆ ಡ್ಯಾನ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಮನೆಗೆ ಹೋಗಿ ಅಮ್ಮ ಶಾವಿಗೆ ಮಾಡ್ತಾ ಇದ್ದಿದ್ರು. ಅಪ್ಪ ಅಮ್ಮ ನಾನು ಮೂರು ಜನ ಕೂತು ಶಾವಿಗೆ ತಿಂದು ಏನೋ ಒಂಥರ ಅದ್ರಲ್ಲಿ ಖುಷಿ ಸಿಗ್ತಾಯಿತ್ತು ಹಬ್ಬದ ವಾತಾವರಣದಲ್ಲಿ. ಬಟ್ ಇವಾಗಿರೋ ಜವಾಬ್ದಾರಿಲಿ ಹೋಗೋಕ್ಕೆ ಆಗ್ತಾಯಿಲ್ಲ.
ಊರಲ್ಲೇನೋ ಹಬ್ಬನಂತೆ ಅವ್ವ ಕರೆದಂಗಾಗುತ್ತೈತೆ, ಯಾವುದು ಬ್ಯಾ.